ಬೆಂಗಳೂರಿನ ಬಾಣಸವಾಡಿಯಲ್ಲಿರುವ ಸರ್ವೆ ನಂಬರ್ ಐವತ್ತು ಐವತ್ತೊಂದರಲ್ಲಿ ಸಚಿವ ಕೆಜೆ ಜಾರ್ಜ್ಗೆ ಸಂಬಂಧಿಸಿದ ಜಾಗದಲ್ಲಿ ರಾಜಕಾಲುವೆ ಬಂದ್ ಮಾಡಲಾಗಿದೆ ಎಂಬ ಆರೋಪ ಈಗ ಕೇಳಿಬಂದಿತ್ತು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ವೈಟ್ಫೀಲ್ಡ್ ವೆಂಚರ್ಸ್ ಸಂಸ್ಥೆ ಸ್ಪಷ್ಟನೆ ನೀಡಿದೆ. ಈ ಜಾಗ ಕಂಪನಿಗೆ ಸೇರಿದ್ದು, ಇದಕ್ಕೂ ಕೆಜೆ ಜಾರ್ಜ್ಗೂ ಯಾವುದೇ ಸಂಬಂಧ ಇಲ್ಲ. ಜೊತೆಗೆ ಈ ಜಾಗದಲ್ಲಿ ಯಾವುದೇ ನಾಲೆಗಳು ಹಾದು ಹೋಗೋದಿಲ್ಲ. ಪಕ್ಕದ ಖಾಸಗಿ ಅಪಾರ್ಟ್ಮೆಂಟ್ನಿಂದ ನಮ್ಮ ಜಾಗಕ್ಕೆ ಸ್ಯಾನಿಟರಿ ನೀರು ಹರಿದು ಬರ್ತಾ ಇದೆ. ಈ ಬಗ್ಗೆ ನಾವು ಹಿಂದೆಯೇ ದೂರು ದಾಖಲಿಸಿದ್ದೆವು ಅಂತ ಕಂಪನಿ ಸ್ಪಷ್ಟಪಡಿಸಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಬಿಡುಗಡೆಗೊಳಿಸಿ ವೈಟ್ಫೀಲ್ಡ್ ವೆಂಚರ್ಸ್ ಕಂಪನಿ ಪ್ರತಿನಿಧಿ ಭೀಮಯ್ಯ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಹೇಳಿದರು.
ಈಗ ಈ ಮಿನಿಸ್ಟರ್ ಜಾರ್ಜ್ ಇದ್ದಾರಲ್ಲ, ಅವ್ರಿಗೂ ವೈಟ್ ಫೀಲ್ಡ್ ವೆಂಚರ್ಸ್ಗೆ ಏನು ಸಂಬಂಧ?
ಹಾಂ, ಇವರಿಗೆ ಏನು ಸಂಬಂಧ ಇಲ್ಲ. ಇದು ಇದು ಅವ್ರಿಗೂ ವೈಟ್ ಫೀಲ್ಡ್ ವೆಂಚರ್ಗೆ ಯಾವುದೇ ಸಂಬಂಧ ಇಲ್ಲ. ಇದು ವೈಟ್ ಫೀಲ್ಡ್ ವೆಂಚರ್ ಪಾಲುದಾರರೇ ಬೇರೆ.
ಹಾಂ ಹಾಂ
ಅದು ಅದು ಒಂದು ಪಾಲುದಾರಿಕೆ ಸಂಸ್ಥೆ ಆಗಿದ್ದು ಅದು ರಿಜಿಸ್ಟರ್ ಆಗಿದೆ.
ಹಾಂ ಹಾಂ
ಸೊ ಅದು ನಾವು ನಾವು ಈ fifty fifty one survey number ಏನು ಇವರು ಕಾಲುವೆ ಇದೆ ಅಂತ ಇವರು ಹೇಳ್ತಾ ಇದ್ದಾರೆ, ಅದಕ್ಕೆ ನಾವು ಇದು ನಮ್ಮ ಸುಪರ್ದಿಯಲ್ಲಿದೆ, ನಮಗೆ ಈ ಖಾತಾ ಬಂದು ನಾವು ವರ್ಷ ವರ್ಷ ಟ್ಯಾಕ್ಸ್ ಕಟ್ತಾ ಇದ್ದೀವಿ ಅದು ಬಿ ಬಿ ಎಂ ಪಿಗೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಯಾವುದೇ ಇದು ಇಲ್ಲ ನಾವು.
ಕೆ ಜೆ ಜಾರ್ಜ್ ಅವ್ರಿಗೆ ಸಂಬಂಧಪಟ್ಟಂಥ ಒಂದು ಕಂಪನಿ ಅಂತ ಯಾವ ಸರ್ವೆ ನಂಬರು, ಜೊತೆಗೆ ಏನು ಸಮಸ್ಯೆ ಅಲ್ಲಿ ರಾಜಕಾಲುವೆ ಇತ್ತಾ, ಏನು ಸಮಸ್ಯೆ?
ಇಲ್ಲ, ಇದು ಈಗ ಬೇಸಿಕಲಿ ಇದು ಸರ್ವೆ ನಂಬರ್ ಐವತ್ತು ಐವತ್ತೊಂದರಲ್ಲಿ ಬರುತ್ತೆ ಜಮೀನು. ಇದು ವೈಟ್ ಫೀಲ್ಡ್ ವೆಂಚರಲ್ಲಿ ಇರುವಂಥ ಒಂದು ಜಮೀನು, ಒಂದು ಪಾರ್ಟ್ನರ್ಶಿಪ್ ಫರ್ಮ್ ಇದು. ಸೊ ಇದ್ರ ಮಧ್ಯದಲ್ಲಿ ಇದು ಯಾವುದೇ ರಾಜಕಾಲುವೆ ಆಗಲಿ ನಾಲಾದರೂ ಯಾವುದು ಹೋಗ್ತಾ ಇಲ್ಲ. ನೀವು ಇದು ವಿಲೇಜ್ ಮ್ಯಾಪಲ್ಲೂ ಇದೆ, ಸಿ ಡಿ ಪಿ ಯಲ್ಲೂ ಇದೆ ಇದರ ಬಗ್ಗೆ. ಸೊ ಇದರಲ್ಲಿ ಯಾವುದೇ ನಾಲೆ ರಾಜಕಾಲುವೆ ಇದು ಇಲ್ಲ, ಏನು ಬರೋದಿಲ್ಲ. ನಾವು ಒಂದು ಹತ್ತಾರು ವರ್ಷಗಳ ಕಾಲದಿಂದ ಇದ್ರ ಇದು ನಮ್ಮ ಪೊಸಿಷನಲ್ಲಿದೆ, ಪ್ಲಸ್ ನಮ್ಮ ಹತ್ರ ಡಾಕ್ಯುಮೆಂಟು ಇದೆ, ಎಲ್ಲ ಇದೆ. ಓನ್ಲಿ ಥಿಂಗ್ is recently ನಾವು ಸ್ವಲ್ಪ ಗಿಡಗಳೆಲ್ಲ ಬೆಳ್ಕೊಂಡಿತ್ತು, ನಾವು ಕ್ಲೀನ್ ಮಾಡೋಕೆ ಹೋಗಿದ್ದೀವಿ. ಆವಾಗ ನಮಗೆ ಈ ಥರ ನೀರು ನಮ್ಮ ಕಾಂಪೌಂಡ್ ಒಳಗಡೆಯಿಂದ ನೀರು ಬರೋದು ನಮಗೆ ಗಮನಕ್ಕೆ ಬಂದಿರ್ತದೆ. ಅದು ನೋಡಿದ್ರೆ ಸೀವೇಜ್ ನೀರು ಆ್ಯಕ್ಚುಲಿ ಒಳಗೆ ಹೊರಗಡೆ ಅಪಾರ್ಟ್ಮೆಂಟ್ ಕಡೆಯಿಂದ, ಹತಾಶ್ರೀ ಅಪಾರ್ಟ್ಮೆಂಟು ಆ ಕಡೆ ಕಡೆಯಿಂದ ಬರ್ತಾಯಿದೆ ಅದು. ಸಿವೇಜ್ ನೀರು ಬಿಡೋಕ್ಕೆ ಇಲ್ಲಿ ನಮ್ಮಲ್ಲಿ ರಜಾ ಕಾಲುವೆನಿಲ್ಲ, ಇನ್ನೇನಿಲ್ಲ. ಸೊ ನಾವು ಈಗ ಬಂದ್ ಮಾಡಿದ್ದೀವಿ. ಅದರಿಂದಾಗಿ ಆ ಕಡೆ ಅವ್ರಿಗೆ ಸೀವೇಜ್ ಏನೋ ಪ್ರಾಬ್ಲಮ್ ಇರ್ಬೋದು, ಅದರಿಂದ ಅವ್ರಿಗೆ ತೊಂದರೆ ಆಗಿದೆ. ಅದಕ್ಕೆ ನಮ್ಮ ಮೇಲೆ ಸುಮ್ಮನೆ ಇಲ್ಲಿ ರಾಜಕಾಲುವೆ ಇದೆ ಅಂತೇಳಿ ಆರೋಪ ಮಾಡ್ತಾಯಿದ್ದಾರೆ. ಈ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ಮೋರೋವರ್ ಇದೊಂದು ಈ ಸೀವೇಜ್ ವಾಟರ್ ಸಮಸ್ಯೆಗೆ ನಾವು ಈ ಥರ ಬಿಡ್ತಾ ಇದ್ದಾರೆ ಅಂತ ನಾವು ಸಂಬಂಧಪಟ್ಟ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ, ಬಿ ಡಬ್ಲ್ಯೂ ಎಸ್ ಎಸ್ ಅಧಿಕಾರಿಗಳಿಗೆ ಮತ್ತು ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ.
ಈಗ ಈ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.